ಸ್ನೇಹಿತರೆ, kannada ಚಿತ್ರರಂಗದಲ್ಲಿ ಒಂದು ಹೆಸರಾಂತ ಕುಟುಂಬ ಅಂದ್ರೆ ಅದು ರಾಜ್ ಕುಟುಂಬ. ರಾಜ್ ಕುಟುಂಬಕ್ಕೆ ಅವರ ಮಕ್ಕಳಿಗೆ ಒಂದಲ್ಲ ಒಂದು ರೀತಿಯಾಗಿ ಇದೀಗ ರೋಗಗಳು ಕಾಡುತ್ತಿವೆ ಅಂದ್ರೆ ತಪ್ಪಾಗ್ಲಾರ್ದು. ಮೊದಲಿಗೆ ಶಿವಣ್ಣನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಅದಾದ ಮೇಲೆ ಚೇತರಿಸಿಕೊಂಡರು. ಅದಾದ ಮೇಲೆಗೆ ನಟ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಪ್ಯಾರಲಿಸ್ಟಿಕ್ ಅಟ್ಯಾಕ್ ಆಯ್ತು, ಅಂದ್ರೆ ಲಕ್ವಾ ಹೊಡೆಯಿತು. ಅದಾದ ಮೇಲೆ ಪುನೀತ್ ರಾಜ್ಕುಮಾರ್ ಅವರು ಹಾರ್ಟ್ ಅಟ್ಯಾಕ್ ಇಂದ ನಮ್ಮನ್ನ ಅಗಲಿ ಸಾವನ್ನಪ್ಪಿದ್ರು. ಆದ್ರೆ ಇದರ ಮಧ್ಯೆ ಇದೀಗ ಮತ್ತೊಂದು ದೊಡ್ಡ ಆಘಾತ ಅವರ ಕುಟುಂಬಕ್ಕೆ ಆಗಿದೆ ಅಂದ್ರೆ ತಪ್ಪಾಗಲಾರದು. ಈಗ ನಟ ಶಿವರಾಜ್ ಕುಮಾರ್ ಅವರ ಸ್ಥಿತಿ ನಿಜಕ್ಕೂ ಯಾರಿಗೂ ಬೇಡ. ನಿಜಕ್ಕೂ ಈಗ ಅವರ ಅವರಿಗೆ ಕ್ಯಾನ್ಸರ್ ಆಗಿದ್ದು ಅಮೆರಿಕಾಗೆ ಚಿಕಿತ್ಸೆಗೆಂದು ತೆರಳಿದ್ದಾರೆ. ಇವತ್ತು ಅವರ ಆಪರೇಷನ್ ಇದೆ. ಹಾಗಾಗಿ ಇವರ ಇವತ್ತು ಅವರ ಸ್ಥಿತಿ ಏನಾಗಿದೆ, ಆಪರೇಷನ್ ಮುಗಿತಾ, ಏನಿದೆ ಸುದ್ದಿ, ಈಗ ಅವರ ಪರಿಸ್ಥಿತಿ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ನೀವು ಕೂಡ ರಾಜ್ ಕುಟುಂಬದ ಅಭಿಮಾನಿಯಾಗಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಟ ಶಿವರಾಜಕುಮಾರ್ ಅವರು ಅಮೆರಿಕಾಗೆ ಚಿಕಿತ್ಸೆಗೆ ಹೋಗುವ ಮುನ್ನ ಹೋಮ ಹವನಗಳನ್ನ ಎಲ್ಲವೂ ಪೂಜೆ ಪುನಸ್ಕಾರಗಳನ್ನ ಮಾಡಿ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲೂ ಕೂಡ ದೇವರ ಆಶೀರ್ವಾದ ತೆಗೆದುಕೊಂಡು ಇದೀಗ ಅಮೆರಿಕಕ್ಕೆ ತೆರಳಿದ್ದಾರೆ. ಅಮೆರಿಕಾಗೆ ಹೋಗಿ ನಾಲ್ಕು ದಿನದ ಬಳಿಕ ಇಂದು ಅವರಿಗೆ ಶಸ್ತ್ರಚಿಕಿತ್ಸೆ, ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಅವರ ಚಿಕಿತ್ಸೆ ಚೆನ್ನಾಗಿ ಆಗಲಿ ಅಂತ ಕೇಳಿಕೊಂಡು ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.